ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ವಿಡಿಯೋದನ ವಿಶೇಷ ಅಂತಂದರೆ ಮರಿಗಳು ಡೆತ್ ಆಗ್ತಾ ಇರುತ್ತೆ. ಕೆಲವ್ರು ತೊಗೊಂಡೋಗಿರ್ತೀರ, ಇಲ್ಲಿಂದ ತೊಗೊಂಡಾದ್ಮೇಲೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಿರಲ್ಲ. ಕೆಲವ್ರ ಹತ್ರ ಮರಿ ತೊಗೊಂಡಿರ್ತೀರ, ಅವರು ನಿಮಗೆ ನೀಟಾಗಿ ಹೇಳಿರಲ್ಲ ಏನೇನು ಮಾಡಬೇಕು, ಅದಕ್ಕೆ ರೋಗ ಬರ್ದಿರೋ ಥರ ಯಾವ ಥರ ಅವಾಯ್ಡ್ ಮಾಡಬೇಕು, ಮತ್ತು ಇಲ್ಲಿಂದ ಹೋದ ತಕ್ಷಣ ಏನು ಮಾಡಬೇಕು ಅಂತ ಹೇಳಿರಲ್ಲ ಕೆಲವರು. ಈಗ ಕೆಲವರು ಆಯುರ್ವೇದಿಕ್ಕಾಗಿ ನ್ಯಾಚುರಲಾಗಿ ಮರಿ ಸಾಕ್ತೀನಿ ಅನ್ನೋರು ನಿಮಗೆ ಇಲ್ಲಿಂದ ಹೋದ ತಕ್ಷಣ ಬೆಲ್ಲದ ನೀರು, ಮತ್ತು ಒಂದು ವಾರಕ್ಕೆ ಒಂದ್ಸಲ ಇಲ್ಲ ಒಂದು ತಿಂಗ್ಳಿಗೆ ಒಂದ್ಸಲ ಅರಿಶಿನ ಪುಡಿ ಮತ್ತು ಉಪ್ಪು ನೀರು, ಇಲ್ಲ ಅಂತಂದರೆ ಒಂದು 15 ದಿನ 20 ದಿನದಲ್ಲಿ ಬೆಳ್ಳುಳ್ಳಿ ಪೇಸ್ಟ್ನ ಆಡಿಸ್ಕೊಂಡು ನೀವು ನೀಟಾಗಿ ನ್ಯಾಚುರಲಾಗಿ ಕೊಡ್ತೀನಿ ಅಂದರೆ ಇಷ್ಟನ್ನ ಕೊಟ್ಟರೆ ನಿಮ್ಗೆ ರೋಗ ಬರದಂತೆ ಮರಿ ಗ್ರೌತಲ್ಲಿರುತ್ತೆ. ಇಲ್ಲ ಇದರಲ್ಲಿ ಏನಪ್ಪ ಅಂದರೆ ಆ್ಯಂಟಿಬಯೋಟಿಕ್ ಪೌಡ್ರಲ್ಲಿ ನಮ್ಗೆ ರೋಗ ಬರದೇ ಇರೋ ಥರ ಕಂಟಿನ್ಯೂ ನೋಡ್ಕೋತೀವಿ ಅಂದರೆ ಒಂದು ತಿಂಗಳಲ್ಲಿ ಒಂದು ಸಲ ಆಲ್ಬೆಂಡೇಜಲ್ಲು ಇಲ್ಲ ಆಲ್ಬುಮರು ಮತ್ತು ಇಲ್ಲ ಅಂದರೆ TC powder ಇವೆರಡನ್ನ ಹಾಕ್ಕೊಂಡು ನೀವು ನಾಟಿ ಕೋಳಿನ ಮರಿನ ನೀಟಾಗಿ ಸಾಕೋಬೋದು. ಈ ಥರ ಏನು ಮಾಡ್ದಂತೆ ನೀವೇನು ಮಾಡಿರ್ತೀರಾ, ಮರಿ ತಗೊಂಡ ತಕ್ಷಣ ಇಲ್ಲಿ ಹೋದಾಟ್ಗೆನೆ ಒಂದು ಉಳಿಯಲ್ಲ, ಎರಡು ಉಳಿಯಲ್ಲ, ಈ ಥರ ಎಲ್ಲ ಕಮೆಂಟ್ ಬಂದಿದೆ. ನನಗೂ ತುಂಬ ಕಮೆಂಟ್ಸ್ ಬಂದಿದೆ. ನೀವು ಫಸ್ಟು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಇಲ್ಲಿ ಏನು ಅನ್ಕೊಬಿಟ್ಟಿದ್ದೀರಾ ಅಂದರೆ ಇವರಲ್ಲೆಲ್ಲ ಒಂದೇ ದಿನಕ್ಕೆ ಅಮೌಂಟ್ ಮಾಡ್ಬಿಡ್ಬೋದು, ಮತ್ತು ಇದರಲ್ಲಿ ಒಂದೇ ದಿನಕ್ಕೆ ಸಂಪಾದನೆ ಮಾಡ್ಬೋದು, ಈ ಥರ ಎಲ್ಲ ಅಂದ್ಕೊಂಡಿರ್ತೀರ. ನಿಮಗೆ ನಾಟಿ ಕೋಳಿಲಿ ಏನಪ್ಪ ಅಂತಂದರೆ ಒಂದು ನಾಟಿ ಕೋಳಿ ದೊಡ್ಡ ಆಗಿ ಮೊಟ್ಟೆ ಇಕ್ಕೋದಕ್ಕೆ 6 ತಿಂಗಳಿಂದ 5 ತಿಂಗಳಿಂದ 6 ತಿಂಗಳು ಬೇಕು. ನಿಮ್ಗೆ ಅದು ಹುಂಜ ಆಗಲಿ ಏನೇ ಆಗಲಿ 1 1.25 ಕೆಜಿ ಬರಬೇಕು ಅಂದರೆ, ಇಲ್ಲ 1 1.25 ಕೆಜಿ 1 ಅರ್ಧ ಕೆಜಿ ಬರಬೇಕು ಅಂದರೆ ನಾಟಿ ಕೋಳಿ ಏನೇ ಇದ್ರೂ ನಿಮಗೆ ನೀಟಾಗಿಲ್ಲ ಅಂದರೂ 6 ತಿಂಗಳು ಬೇಕೇ ಬೇಕಾಗುತ್ತೆ ನಿಮ್ಗೆ ಕಂಪ್ಲೀಟಾಗಿ ನಿಮ್ಮ ಮೊಟ್ಟೆ ಬಂದು ಮೊಟ್ಟೆ ಹಾಕೊಡೋಕ್ಕೆ. ಅಲ್ಲಿವರೆಗೂ ನೀವು ಪ್ಯೂರ್ ನಾಟಿಲಿ ಆ ಥರ ನೋಡ್ಕೋಬೇಕು. ಮತ್ತು ಏನಪ್ಪ ಅಂತಂದರೆ ನೀವು ಕೆಲವ್ರು ಏನು ಮಾಡ್ತೀರಾ, ಇದು ಇಲ್ಲಿಂದ ತೊಗೊಂಡು ಹೋಗ್ತೀರಾ, ಕೇರ್ಲೆಸ್ಸಾಗಿ ನೀವು ಬೆಳಗ್ಗೆ ಸಾಯಂಕಾಲ ಮೇವು ಹಾಕ್ತೀರಾ, ಇನ್ನು ಯಾವುದೇ ರೀತಿ ಮೆಡಿಸಿನ್ ಆಗಲಿ ಯಾವುದನ್ನೂ ಹಾಕೋಕೆ ಹೋಗಲ್ಲ. ಅವಾಗ ಏನು ಮಾಡುತ್ತೆ, ನಿಮ್ಮ ಮರಿ ತೂಗುಡಿಸೋದು ಮತ್ತು ರೋಗ ಬರೋದು ಇದೆಲ್ಲ ಕಾಮನ್ ಆಗಿಬಿಡುತ್ತೆ. ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಮರಿನೂ ಎಷ್ಟು ಆ್ಯಕ್ಟಿವ್ ಆಗಿ ನೀಟಾಗಿ ಮೇಯ್ತಿದೆ ಅಂತ. ಇದಕ್ಕೆ ನೀವು ಎಷ್ಟು ಕೇರ್ ಮಾಡ್ತೀರಾ ಅಷ್ಟು ನೀಟಾಗಿ ಸಾಕ್ಬೋದು ಫ್ರೆಂಡ್ಸ್. ಫಸ್ಟು ನಾವು ಮೆಡಿಸಿನ್ ಹಾಕೋದು ಮತ್ತು ಅದಕ್ಕೆ ಯಾವ ಥರ ಟ್ರೀಟ್ ಮಾಡೋದು ಅದನ್ನ ತಿಳ್ಕೊಂಡ್ರೆ ಯಾವುದೇ ರೀತಿ ರೋಗ ಲಕ್ಷಣಗಳಾಗಲಿ ಮರಿ ಸಾಯೋದಾಗಲಿ ಯಾವುದು ಮಾಡಲ್ಲ ಫ್ರೆಂಡ್ಸ್.